ಈಗ ನಾನೇನ್ ಮಾಡ್ಲಿ? ಯಾವ ಹುಡುಗಿ ಆದರೂ ನಾನ್ ಮಾಡಿದ್ದನ್ನೇ ಮಾಡ್ತಾಳೆ ಪ್ರಾರ್ಥನಾ. I spat on his face. ಮುಖಕ್ಕೆ ಉಗಿದು ಬಂದಿದ್ದೀನಿ. ನೀನು ಮಾಡಬಹುದಾದದ್ದು ಅದನ್ನೇ. ನೀನು ನನಗಿಂತ ಚಿಕ್ಕವಳು, ಇಂಥದ್ರಿಂದ ನನಗಿಂತ ಬೇಗನೆ ಚೇತರಿಸಿಕೊಳ್ಳೋ ಶಕ್ತಿ ನಿನಗಿದೆ. ಹೇಟ್ ದೇಬು, ನಿನಗೆ ಯಾವುದಕ್ಕೂ ನಾನು ಒತ್ತಾಯ ಮಾಡೋದಿಲ್ಲ. ಇನ್ನು ಅರ್ಧ ಗಂಟೆ ನಂತರ ರೂಮಲ್ಲಿ ನಿನಗೋಸ್ಕರ ಕಾಯ್ತಿರ್ತೀನಿ. ಇವತ್ತಿಗೆ ಇಬ್ಬರೂ ಇದನ್ನ ಮುಗಿಸ್ಬಿಡೋಣ. ತಡ ಮಾಡ್ಕೋಬೇಡ, ಬೇಗ ಬಂದ್ಬಿಡು. ದೇಬುವಿನ ಕೋಣೆಯ ಒಳಗಿನಿಂದ ಬಿರುಗಾಳಿಯಂತೆ ಈಚೆಗೆ ಬಂದ ಊರ್ಮಿಳಾ ಪ್ಯಾಸೇಜಿನ ಕತ್ತಲಲ್ಲಿ ನಿಂತಿದ್ದ ಪ್ರಾರ್ಥನಾಳಿಗೆ ಅದೆಲ್ಲವನ್ನೂ ಒಂದೇ ಉಸುರಿನಲ್ಲಿ ಹೇಳಿ ದಡದಡನೆ ಬೀದಿಯತ್ತ ನಡೆದು ಹೋದಳು. ಪ್ರಾರ್ಥನಾಳನ್ನ ಆ ಹೊತ್ತಿನಲ್ಲಿ ಆ ಸ್ಥಿತಿಯಲ್ಲಿ ಪ್ಯಾಸೇಜಿನ ಕತ್ತಲಲ್ಲಿ ನೋಡಿದುದರ ಬಗ್ಗೆ ಚಿಕ್ಕದೊಂದು ಆಘಾತ ಅವಳ ಮುಖದಲ್ಲಿ ದಾಖಲಾಗಿದ್ದಿದ್ದು ಬಿಟ್ರೆ ಅವಳ ಕಣ್ಣುಗಳ ತುಂಬ ಹರಡ್ಕೊಂಡಿದ್ದುದು ಕೇವಲ ದೇಬುವಿನ ಎಡಗಿನ ಅಸಹ್ಯ. ಪ್ರಾರ್ಥನಾಳಿಗೋಸ್ಕರ ಅವಳು ಬೀದಿಯ ತಿರುವಿನಲ್ಲೂ ನಿಂತು ಕಾಯಲಿಲ್ಲ. ಸಿಕ್ಕಿದ್ದೊಂದು ಆಟೋ ಹೊತ್ಕೊಂಡು ಸಿಟಿಯ ಕಡೆಗೆ ಹೋಗಲು ಹೇಳಿದ್ಲು. ತಾನು ಅಗತ್ಯಕ್ಕಿಂತ ಜಾಸ್ತಿ ಉದ್ವಿಗ್ನಳಾದನೇನೋ ಅಂತ ಅನ್ನಿಸ್ತಾದ್ರೂ ಅಲ್ಲಿ ತಾನು ಆಡಿದ ಪ್ರತಿ ಮಾತು ತೂಗಿ ತೂಗಿ ಆಡದಂತಿತ್ತು ಎಂಬುದನ್ನ ಆಟೋದ ಉದ್ದಕ್ಕೂ ಖಚಿತಪಡಿಸ್ಕೊಂಡ್ಲು. ಚೇತನ ಹೋಟೆಲಿನ ಬಳಿ ಸಿಕ್ಕ ಎಸ್ಟಿಡಿ ಬೂತ್ ಒಂದರೊಳಕ್ಕೆ ನುಗ್ಗಿದವಳೆ ಅವಳು ತಿರುಗಿಸಿದ್ದು ಕಾವೇರಮ್ಮನ ಮನೆಯ ನಂಬರು. ಎಲ್ಲಾನು ನಾನಂದ್ಕೊಂಡ ಹಾಗೆ ಆಯ್ತು ಕಾವೇರಮ್ಮ. ಆ ಹುಡುಗಿಗೆ thanks ಹೇಳ್ಬಿಡು. ಹಣ ನಾಳೆ ಕಳಿಸ್ತೀನಿ. ಇನ್ಯಾವತ್ತಾದ್ರೂ ಬಂದು ನಿನ್ನನ್ನು ಕಾಣ್ತೀನಿ. ಆದರೆ ನಾನು ಹೇಳಿದ್ದು ಚೆನ್ನಾಗಿ ನೆನ್ಪಿರ್ಲಿ. ಈ ವಿಷಯಗಳು ಯಾವ ಹಿಮವಂತಿಗೆ ಗೊತ್ತಾಗ್ಕೂಡ್ದು, ನನ್ಮೇಲಾಣೆ ಅಂದಳು. ಅತ್ತ ಕಡೆಯಿಂದ ಸಮ್ಮತಿಯ ಮಾತು ಕೇಳ್ಬಂದಿತ್ತು. ಆಮೇಲೆ ಊರ್ಮಿಳ ಹಾಸ್ಟೆಲ್ ತಲುಪ್ಕೊಂಡು ಸ್ನಾನ ಮುಗಿಸಿ ಊಟ ಕೂಡ ಮಾಡದೆ ಪ್ರಾರ್ಥನಾಳಿಗಾಗಿ ಕಾಯುತ್ತಾ ಕುಳಿತಳು. ಎಲ್ಲರೂ ತಮ್ಮ ತಮ್ಮ ಪಾತ್ರಗಳನ್ನ ತಮಗೆ ಅರಿವಿಲ್ಲದೆ ಅತ್ಯಂತ ಸಮರ್ಪಕವಾಗಿ ನಿರ್ವಹಿಸಿದ್ರು. ದೇಬುವಿನ ಮನೆಗೆ ಹೋಗಿದ್ದ ಮಂಗಳೂರಿ ಹುಡುಗಿಗೆ ಯಾವ ಮುನ್ಸೂಚನೆಯೂ ಇರಲಿಲ್ಲ. ಒಬ್ಬ ಗಂಡಸಿನೊಂದಿಗೆ ಇರುತ್ತಾ ಸಿಕ್ಕಿಬಿದ್ರೆ, ಅವರು ಪೊಲೀಸರು ಅಲ್ಲದಿದ್ರೆ ಆ ಕಸುಬಿನವರು ಹೇಗೆ ವರ್ತಿಸುತ್ತಾರೋ ಅಕ್ಷರಶಃ ಹಾಗೇ ವರ್ತಿಸಿದ್ದಳು. ಅವಳು ಮಧ್ಯಾಹ್ನ ದೇಬುವಿನ ಮನೆಗೆ ಹೊರಟ ಮರುಕ್ಷಣ ಹಾಸ್ಟೆಲ್ಲಿಗೆ ಸಂದೇಶ ಕಳಿಸಿದ್ದ ಕಾವೇರಮ್ಮ ಮಂಗಳೂರಿ ಹುಡುಗಿಯನ್ನ ದೇಬು ಕರೆಸಿಕೊಳ್ಳೋದಕ್ಕೂ ಆ ವಿಷಯವನ್ನ ತಾನು ಊರ್ಮಿಳಾಗೆ ತಿಳಿಸೋದಕ್ಕೂ ಕಡೆಗೆ ಇದ್ಯಾವ ವಿಷಯವೂ ಹಿಮವಂತನಿಗೆ ಗೊತ್ತಾಗಬಾರದು ಎಂದು ಊರ್ಮಿಳಾ ಎಚ್ಚರಿಸುತ್ತಿದ್ದಕ್ಕೂ ಎಲ್ಲಿಂದೆಲ್ಲಿಯ ಸಂಬಂಧ ಎಂಬುದು ಅರ್ಥವಾಗದೆ ಕುಳಿತಿದ್ದಳು. ಬದುಕಿನ ಅತಿದೊಡ್ಡ ಅನಾಹುತವೊಂದಕ್ಕೆ ಅಣಿಯಾಗಿ ದೇಬುವಿನ ಮನೆ ಬಾಗಿಲಿಗೆ ಬಂದ ಪ್ರಾರ್ಥನಾ ತನಗೆ ಗೊತ್ತಿಲ್ಲದೆ ಅದೆಷ್ಟು ಕರಾರುವಕ್ಕಾಗಿ ಹೇಳಿ ಕಳಿಸಿದಂತೆ ಬಂದ್ಬಿಟ್ಟಿದ್ಲು. ಎಲ್ಲಕ್ಕಿಂತ ಹೆಚ್ಚಾಗಿ ದೇವ್ ಬಾಬು ತಾನಂದುಕೊಂಡ ಯಾವ ವಿವರವೂ ಮಿಸ್ ಆಗದಂತೆ ಥೇಟು ಲಂಪಟ ಗಂಡಸಿನ ಹಾಗೆ ವರ್ತಿಸಿದ್ದ, ಟಿಪಿಕಲ್ ಫ್ಲರ್ಟ್. ಒಂದಿಷ್ಟು ತಪ್ಪಾಗದೆ ಎಲ್ಲವೂ ತಾನಂದುಕೊಂಡಂತೆಯೇ ನಡೆದು ಹೋಗಿದೆ. ಇನ್ನು ಪ್ರಾರ್ಥನಾ ದೇಬುವಿನೊಂದಿಗೆ ಮುನ್ನಡೆಯಲಾರಳು. ಅವಳು ತನ್ನ ಹಿಮವಂತನಲ್ಲಿಗೆ ಹಿಂತಿರುಗುತ್ತಾಳೆ ಅಂತ ಅಂದ್ಕೊಳ್ತಾ ಇದ್ದಂತೆಯೇ ಗಾಡಿಕೊಪ್ಪದ ಬಯಲಿನಲ್ಲಿ ಪ್ರಾರ್ಥನಾ ಹಾಸ್ಪಿಟಲ್ ಕಟ್ಟಬೇಕೆಂದುಕೊಂಡ ಮಣ್ಣ ದಿನ್ನೆಯ ಮೇಲೆ ಸಾವಿರ ನಿರೀಕ್ಷೆಗಳ ಕಣ್ಣುಗಳನ್ನ ಅರಳಿಸ್ಕೊಂಡು ಏಕಾಂಗಿಯಾಗಿ ಕುಳಿತಿದ್ದ ಹಿಮವಂತನದೊಂದು ಚಿತ್ರ ಊರ್ಮಿಳೆಯ ಕಣ್ಣ ಮುಂದೆ ಹಾದು ಹೋಯಿತು ಮತ್ತು ಅದೇಕೋ ಅವಳಿಗೆ ಸಂಕಟವಾಯಿತು. ಅಷ್ಟೆಲ್ಲ ಆಗಿ ಊರ್ಮಿಳೆಗೆ ಗೊತ್ತಾಗದೆ ಅವಳ ಎಲ್ಲ ಹಿಡಿತ ತಪ್ಪಿ ಹೋಗಿ ನಡೆದ ಘಟನೆ ಅಂದ್ರೆ ಮಧ್ಯರಾತ್ರಿಯ ಹೊತ್ತಿಗೆ ಪ್ರಾರ್ಥನಾ ಬಾಗಿಲು ತಟ್ಟಿದ್ದು ಮತ್ತು ದೇಬು ತನ್ನ ಮನೆಯ ಬಾಗಿಲು ತೆಗೆದದ್ದು. ಸನ್ನಿವೇಶ ಮತ್ತೆ ಹಿಂತಿರುಗ್ತಾ ಇದೆ. ಮನೆಯ ಎದುರಿಗಿನ ಪ್ಯಾಸೇಜ್ನಲ್ಲಿ ಆ ತನಕ ಕಲ್ಲಾಗಿ ನಿಂತುಬಿಟ್ಟಿದ್ದ ಪ್ರಾರ್ಥನಾ ಇದ್ದಕ್ಕಿದ್ದಂತೆ ವಾಸ್ತವಕ್ಕೆ ಬಂದಂತಳಾಗಿದ್ಲು. ಇನ್ನೊಂದಿಷ್ಟು ಹೊತ್ತು ಊರ್ಮಿ ದೀದಿ ಹಾಗೆ ದೇಬುವಿನ ಮನೆಯ ತಲಬಾಗಲಲ್ಲಿ ನಿಂತ್ಕೊಂಡು ಅವನನ್ನ ವಾಚಾಮಗೋಚರವಾಗಿ ಬೈತಾ ಇದ್ರೇನೆ ಚೆನ್ನಾಗಿತ್ತು. ಮನೆಯ ಮುಂದಿನ ಪ್ಯಾಸೇಜ್ನಲ್ಲಿ ನಿಂತು ಮಂಗಳೂರಿ ಹುಡುಗಿ ಕೈಯಲ್ಲಿ ಬ್ಯಾಗ್ ಹಿಡ್ಕೊಂಡು ಹೋಗ್ತಾ ಇದ್ದಿದ್ದನ್ನ ಕಣ್ಣಾರೆ ಕಂಡ ತನ್ನ ಶಾಕ್ನಿಂದ ಚೇತರಿಸಿಕೊಳ್ಳಲು ಸಮಯವಾದರೂ ಸಿಗ್ತಾ ಇತ್ತು. ಬೈತಾ ಇದ್ದಳೋ, ಹೀಯಾಳಿಸ್ತಾ ಇದ್ದಳೋ, ದೇಬುವಿನ ಅಸ್ತಿತ್ವವನ್ನೇ ಅಗೆದು ಸಮಾಧಿ ಮಾಡ್ತಾ ಇದ್ದಳೋ, ಅಂತೂ ಊರ್ಮಿಳ ಅಷ್ಟೊತ್ತು ಅಲ್ಲೇ ಇದ್ದಳು, ಎದುರಿಗೆ ಇದ್ದಳು. ಅವಳಿಗೆ ನಾನು ಕಾಣ್ತಾ ಇರಲಿಲ್ಲ. ಆದ್ರೆ ಅಲ್ಲಿ ಊರ್ಮಿ ದೀದಿ ಇದ್ದಾಳೆ ಎಂಬ ಭಾವ ನನ್ನನ್ನ ಕಾಪಾಡ್ತಾ ಇತ್ತು, ಕಾಯುತ್ತಾ ಇತ್ತು. ಈಗ ಬರೀ ಕತ್ತಲು. ಮನೆಯ ಒಳಗಡೆ ದೀಪ ಇದೆ, ದೇಬು ಇದ್ದಾನೆ, ಆದರೆ ತನಗೆ ನೇರವಾಗಿ ಕಾಣ್ತಾ ಇಲ್ಲ. ನೋಡುವ ಉಮ್ಮೇದೆಯೂ ನನಗಿಲ್ಲ. ಗೊತ್ತು, ಅವನ ಮುಖದಲ್ಲಿ ಒಂದು ಹೇಸಿಗೆ ಬರುವಂತಹ ಗಿಲ್ಟ್ ತೇಲ್ತಾ ಇರುತ್ತದೆ. ಕಿರಾಯಿ ಹೆಂಗಸಿನೊಂದಿಗೆ ಮಲಗಿ ಸಿಕ್ಕಿಬಿದ್ದ ಗಂಡಸಿನ ಮುಖದಲ್ಲಿ ತೇಲುವಂತಹ ಹೇಸಿಗೆ. ಅದೊಂದೇ ಅಲ್ಲ, ಊರ್ಮಿಳೆಯೊಂದಿಗೆ ತಾನಿಟ್ಟುಕೊಂಡಿದ್ದ, ಇಟ್ಟುಕೊಳ್ಳ ಬಯಸಿದ ಸಂಬಂಧವೆಲ್ಲ ಬಯಲಿಗೆ ಬಿದ್ದಂತಹ ಕ್ಷಣದ ಹೇಸಿಗೆ. ಅವನು ಇನ್ನು ಈ ಜನ್ಮದಲ್ಲಿ ಚೇತರಿಸಿಕೊಳ್ಳಲಾರ. ಅದಕ್ಕಿಂತ ಹೆಚ್ಚಾಗಿ ಈ ಜನ್ಮದಲ್ಲೆಂದೂ ಅವನು ಪ್ರಾರ್ಥನಾ ಎಂಬ ಈ ಹುಡುಗಿಯ ಕಣ್ಣುಗಳಲ್ಲಿ ತನ್ನೆಡೆಗಿದ್ದ ಅಕ್ಕರೆ ಕಾಣಲಾರ. Hell with Debu. Debu the bastard. ಮೊಟ್ಟ ಮೊದಲ ಬಾರಿಗೆ ಪ್ರಾರ್ಥನಾಳ ಗಂಟಲಲ್ಲಿ ಒಂದು ಬೈಗುಳ ಹುಟ್ಕೊಂಡಿತ್ತು. ಅದಕ್ಕೆ ಪಶ್ಚಾತ್ತಾಪ ಪಡಬೇಕಾಗಿಲ್ಲ. ದುಷ್ಟ ದೇಬು ನನ್ನ ಈ ತನಕದ ಜೀವನವನ್ನೇ ದೊಡ್ಡದೊಂದು ಬೈಗುಳವನ್ನಾಗಿ ಮಾಡಿಬಿಟ್ಟ. ನನ್ನದು ಎನ್ನುವುದೆಲ್ಲವನ್ನೂ ಅರ್ಪಿಸಿಕೊಳ್ಳಲು ಅಷ್ಟೊಂದು ಅಕ್ಕರೆಯಿಂದ ಸಿಂಗಾರಗೊಂಡು ಬಂದರೆ ಇದ್ಯಾವ ಕೊಳಕಿನಲ್ಲಿ ಹೊರಳುತ್ತಾ ಇದ್ದಾನೆ, ಇಬ್ಬಿಬ್ಬರು ಹೆಂಗಸರೊಂದಿಗೆ, ಅದರಲ್ಲೂ ಊರ್ಮಿ ದೀದಿಯೊಂದಿಗೆ. I hate Debu.
ಇನ್ನಲ್ಲಿ ನಿಲ್ಲಲು ಸಾಧ್ಯವೇ ಇಲ್ಲ ಅಂತನ್ಸಿ ಮನೆಯ ಕಡೆಗೊಮ್ಮೆ ಕಡೆಯ ಬಾರಿಗೆಂಬಂತೆ ತಿರುಗಿಯೂ ನೋಡದೆ ಕತ್ತಲ ಪ್ಯಾಸೇಜ್ನಲ್ಲಿ ಹಿಂದಕ್ಕೆ ತಿರುಗಿ ರಸ್ತೆಯ ಕಡೆಗೆ ನಡೆದುಬಿಟ್ಟಿದ್ಲು ಪ್ರಾರ್ಥನಾ. ತಿರುಗಿ ನೋಡಿದ್ದಿದ್ರೆ ಅವಳ ಮತ್ತು ದೇಬುವಿನ ಬದುಕುಗಳ ದಿಕ್ಕುಗಳೇ ಬದಲಾಗಿ ಹೋಗ್ತಾ ಇದ್ವೇನೋ. ಯಾಕಂದ್ರೆ ನಡೆದು ಹೋಗ್ತಾ ಇದ್ದ ಪ್ರಾರ್ಥನಾಳನ್ನ ಸರಕ್ಕನೆ ಬಾಗಿಲಿಗೆ ಎದ್ದು ಬಂದು ನಿಂತ ದೇಬು ಚಕಿತನಾಗಿ ನೋಡ್ತಾ ಇದ್ದ. ಅವನ ಮೊನಚು ಕಣ್ಣುಗಳೆರಡೂ ಅವಳ ಬೆನ್ನಿನ ರವಿಕೆ ಮುಚ್ಚದ ಬೆತ್ತಲೆಯ ಮೇಲೆ ಸ್ಥಿರವಾಗಿ ನಾಟ್ಬಿಟ್ಟಿದ್ವು ಮತ್ತು ಆ ಕಣ್ಣುಗಳಲ್ಲಿ ಶತಶತಮಾನಗಳ ವಾಂಛೆಯೊಂದು ಆಕಳಿಸ್ತಾ ಇತ್ತು. ಹಾಗಾದ್ರೆ ಬರ್ತಾಳೆ ತನಗ್ತಾನೆ ಹೇಳ್ಕೊಂಡ ದೇವು. ಇನ್ನು ಜನ್ಮದಲ್ಲಿ ಯಾವತ್ತೂ ಊರ್ಮಿ ತನ್ನ ಈ ಕೋಣೆಗೆ, ತನ್ನ ಸಂಜೆಗಳಿಗೆ ಸಾಮೀಪ್ಯಕ್ಕೆ ಬರಲಾರಳು. ಯಾಕಂದ್ರೆ ಅವಳು ತನ್ನನ್ನ ಆ ಮಂಗಳೂರಿ ಹೆಂಗಸಿನೊಂದಿಗೆ ನೋಡಿದ್ದಾಳೆ. She is possessive, ನನ್ನನ್ನ ಎಂದೂ ಕ್ಷಮಿಸಲಾರಳು. ಆದರೆ ಪ್ರಾರ್ಥನಾ ಹಾಗಲ್ಲ. ಅವಳು ತನ್ನೊಂದಿಗೆ ಮಂಗಳೂರಿ ಹುಡುಗಿ ಇದ್ದಳೆಂಬುದನ್ನ ಖಾತರಿ ಮಾಡ್ಕೊಂಡಿರಬಹುದು. ಊರ್ಮಿ ತನ್ನನ್ನ ಬೈದ ಪ್ರತಿ ಮಾತು ಕೇಳಿಸ್ಕೊಂಡಿರಬಹುದು. ನನ್ನ ಊರ್ಮಿಯ ಸಂಬಂಧವೂ ಅವಳಿಗೆ ಗೊತ್ತಾಗಿರಬಹುದು. ಆದರೂ ಬರ್ತಾಳೆ. ಇಂದಲ್ಲ ನಾಳೆ ಪ್ರಾರ್ಥನಾ ನನ್ನಲ್ಲಿಗೆ ಹಿಂತಿರುಗುತ್ತಾಳೆ. ಯಾಕಂದ್ರೆ she is emotional. ಭಾವುಕ ಹುಡುಗಿಯರ ಮನಸ್ಸು ದೀರ್ಘಕಾಲಿಕವಾದುದಲ್ಲ. ಅವಳು ನನ್ನನ್ನ ಬಿಟ್ಟಿರಲಾರಳು. ಈ ಹಂತದಲ್ಲಿ ಹಿಮವಂತನಲ್ಲಿಗೂ ಹಿಂತಿರುಗಲಾರಳು. ಪ್ರಾರ್ಥನಾ is helpless ಅಂತ ಅಂದ್ಕೊಂಡವನೇ ಮನೆಯೊಳಕ್ಕೆ ಹಿಂತಿರುಗಿ ಕದವಿಕ್ಕಿಕೊಂಡ. ಮಧ್ಯಾಹ್ನ ಕುಡಿದ ಶ್ಯಾಂಪೇನಿನ ಒಗರು ಘಾಟುಗಳು ಇನ್ನೂ ಶ್ವಾಸಕೋಶಗಳಲ್ಲಿ ಇರುವಂತೆ ಭಾಸವಾಯಿತು. ಇಂತಹ ಸಂಜೆಗಳಿಗೆ ವಿಸ್ಕಿಯೇ ಸರಿ. ಲಿಕ್ಕರ್ ಕ್ಯಾಬಿನೆಟ್ನಿಂದ ವಿಸ್ಕಿಯ ಬಾಟಲಿ ಇಳಿಸಿ ತಂದ. ಅದರ ಮೊದಲ ಗುಟುಕು ಕುಡಿಯೋ ಹೊತ್ತಿಗೆ ಪ್ರಾರ್ಥನಾ ಗುಂಡಿ ಛತ್ರದ ಎದುರಿಗಿನ ರಸ್ತೆಯ ತಿರುವು ತಲುಪಿದ್ದಳು. ಅರ್ಧ ಗಂಟೆ ಆಗಿರಬಹುದಾ? ರೂಮ್ನಲ್ಲಿ ದೀದಿ ಕಾಯ್ತಾ ಇರ್ತಾಳೆ. ಆದರೆ ತನ್ನ ಪಾಲಿಗೆ ಇಡೀ ಕಾಲವೇ ಸ್ತಂಭಿಸಿ ಹೋದಂತಾಗಿದೆ. ಸುನೀತ ಭಾವಗಳ ಪೊಟರೆಗೆ ಸಿಡಿಲು ಬಿದ್ದಂತೆ. ಎರಡು ವರ್ಷದ ಹಿಂದೆ ಹಳ್ಳಿ ಮನೆಯಲ್ಲಿ ಅತ್ತಿಗೆಯೊಂದಿಗೆ ಅಪ್ಪನನ್ನು ಅಂಥ ಸ್ಥಿತಿಯಲ್ಲಿ ನೋಡಿದಾಗ ಆದ ಆಘಾತವಿತ್ತಲ್ಲ, ಆಗಿನ್ನೂ ಎಳೆಯ ಮನಸ್ಸು, ಇಷ್ಟು ಭಾವುಕತೆ ಬೆಳೆದು ನಿಂತಿರಲಿಲ್ಲ. ಇವತ್ತು ಮನೋವೀಣೆಯ ಎಲ್ಲ ತಂತಿಗಳು ಒಂದೇ ಸಲಕ್ಕೆ ಕತ್ತರಿಸಿ ಬಿದ್ದಂತಾಗಿದೆ. ಅವತ್ತಿಗಾದ್ರೆ ಆಸರೆಯಾಗಿ ಹಿಮವಂತನಿದ್ದ. ಅರೆರೆ, ಅಷ್ಟು ಬೇಗ ಎರಡು ವರ್ಷಗಳಾಗಿ ಹೋದ್ವಾ. ಎಂಥ ಅದ್ಭುತ ಕಾಲ. ದೇಬುವಿನೊಂದಿಗೆ ದಿನ ಉರುಳಿದ್ದೇ ಗೊತ್ತಾಗಲಿಲ್ಲ. ಹಾಗಂದ್ಕೊಳ್ತಾ ಇದ್ದಂತೆಯೇ ಪ್ರಾರ್ಥನಾಳ ಮನಸ್ಸಿನ ಸ್ಥಿಮಿತ ತಪ್ಪಿ ಹೋಯಿತು. ನಿನಗೆ ಸರಿಯಾದ ಶಿಕ್ಷೆಯೇ ಆಗಿದೆ ಪ್ರಾರ್ಥನಾ. ಇದು ಶಾಪ, ಇದು ಹಿಮವಂತನ ಶಾಪ, ಅವನ ಒಳ್ಳೆಯತನದ ಶಾಪ, ನಿನ್ನ ವಂಚನೆಗೆ ಸಿಕ್ಕ ಶಾಪ. ಅಷ್ಟಾದರೂ ದೇಬುವಿನೊಂದಿಗೆ ಕಳೆದ ಕಾಲ ಎಂಥ ಅದ್ಭುತ ಕಾಲ ಅಂತ ಅಂದ್ಕೊಳ್ತಾ ಇದೆಯಲ್ಲ, ನಿನಗಿಂತ ವಂಚಕಿ ಉಂಟೆ? ತನ್ನ ಇದೇ ಎರಡು ವರ್ಷಗಳನ್ನ ಹಿಮವಂತ ನಿನಗೋಸ್ಕರ ನೆತ್ತರು ಬೆವರು ತೋಯಿಸ್ಕೊಂಡು ಕಳೆದಿದ್ದಾನೆ. ನಿನಗದರ ಸ್ಮರಣೆಯೂ ಇಲ್ಲ. ನಿನ್ನಂಥವಳಿಗೆ ಕ್ಷಮೆಯುಂಟೆ?
ಮನಸ್ಸು ತಿರುಗಿ ಬಿದ್ದಿತ್ತು. ಇದ್ಯಾವುದೂ ಬೇಡ, ಶಿವಮೊಗ್ಗಕ್ಕೆ ಬಸ್ಸಿದ್ದೇ ಇರುತ್ತೆ, ಹಿಮವಂತನಲ್ಲಿಗೆ ಹಿಂತಿರುಗಿ ಬಿಡಲಾ ಅಂತ ಅಂದ್ಕೊಂಡ್ಲು. ಅದೇ ಪುಟ್ಟ ಕೋಣೆ, ಗೋಡೆಯ ಕಿಟಕಿಯ ಮೇಲೆ ಕಾಲಿಟ್ಟು ಹತ್ತಬಹುದಾಗಿದ್ದ ಟೆರೆಸ್ಸು, ಆಕಾಶದಲ್ಲಿನ ನಕ್ಷತ್ರ, ಜಲಾಶಯದ ದಂಡೆಯ ಮೇಲಿನ ಕಲ್ಲು ಬೆಂಚು, ಹಿಮವಂತನ ಬೆವರ ಘಮ ಎಲ್ಲವೂ ನೆನಪಾದವು. ಒಂದೊಂದನ್ನಾಗಿ ನೆನಪು ಮಾಡ್ಕೊಂಡ್ಲು. ಮನಸ್ಸಿಗೆ ತುಂಬಾ ಮುದವೆನ್ನಿಸ್ತು. ಆದರೆ ಊಹು, ಆಕರ್ಷಣೆ ಕೆರಳಲಿಲ್ಲ. ಮನಸ್ಸು ಶಿವಮೊಗ್ಗಗೆ ಹೊರಡ್ತಾ ಇಲ್ಲ. ಅವಳಿಗೆ ಗೊತ್ತಿದೆ, ಅಲ್ಲಿಗೆ ಹೋದರೆ ಸಾವಿರ ತೋಳು ಚಾಚಿ ತನ್ನನ್ನ ಕರೆದುಕೊಳ್ತಾನೆ ಹಿಮವಂತ. ಯಾವುದೇ ಸ್ಥಿತಿಯಲ್ಲಿದ್ದರೂ, ನಾನು ಏನೇ ಆಗಿದ್ದರೂ ಅವನು ಆ ಪುಟ್ಟ ಕೋಣೆಯಿಂದ ನನ್ನನ್ನು ಆಚೆಗೆ ಹೋಗುವಂತ ಅನ್ನೋದಿಲ್ಲ. ನೀನಿನ್ನೂ ಚಿಕ್ಕವಳು, ನನಗಿಂತ ಚಿಕ್ಕವಳು, ನಾನು ತಿದ್ದಬೇಕು, ತಿದ್ದಿ ಸಲುಹಬೇಕು. ಇನ್ನು ಮೂರೇ ಮೂರು ವರ್ಷ ಶ್ರದ್ಧೆಯಿಂದ ಓದಿ ಡಾಕ್ಟರಳಾಗಿ ಬಂದ್ಬಿಡು ಪ್ರಾರ್ಥನಾ. ನಾನು ನನ್ನ ಕನಸುಗಳ ಹೆಬ್ಬಾಗಿಲಲ್ಲಿ ನಿಂತು ನಿನಗಾಗಿ ಕಾಯ್ತಾ ಇರ್ತೀನಿ ಅಂತ ಅಂತಾನೆ. ಆದರೆ ಅಲ್ಲಿಗೆ ಹೋಗಿ ಏನಾಗಬೇಕಾಗಿದೆ? ದೇಬುವಿಗೆ ಅದು ಗೊತ್ತಾಗೋದಿಲ್ಲ. ಹಿಮವಂತನಲ್ಲಿಗೆ ಹಿಂತಿರುಗ್ತೀನಿ ಅಂತ ಗೊತ್ತಾದರೂ ಅವನಿಗೆ ನೋವಾಗೋದಿಲ್ಲ, ಸಿಟ್ಟು ಬರೋದಿಲ್ಲ. ಹಿಮುವನ್ನ ನಾನು ಪೂಜಿಸ್ತೇನೆ, ಪ್ರೀತಿಸೋದಿಲ್ಲ ಎಂಬುದು ದೇಬುವಿಗೆ ನನಗಿಂತ ಚೆನ್ನಾಗಿ ಗೊತ್ತು. ನೆಮ್ಮದಿಯಾಗಿರ್ತಾನೆ. ಇಲ್ಲ, ಇನ್ನು ದೇಬು ನೆಮ್ಮದಿಯಾಗಿರ್ಕೂಡ್ದು. ದೇಬು ಬ್ಯಾಸ್ಟರ್ಡ್, ಫ್ಲರ್ಟ್ ಮಾಡೋದು ನಿನಗೊಬ್ಬನಿಗೆ ಅಲ್ಲ, ನನಗೂ ಬರುತ್ತೆ ಗೊತ್ತಾ? ಇದೇ ದಾವಣಗೆರೆಯಲ್ಲಿ, ಇದೇ ಕಾಲೇಜಿನಲ್ಲಿ ನಿನ್ನ ಕಣ್ಣೆದುರಿಗೆ ಮತ್ತೊಬ್ಬನ ಹೆಗಲು ತಬ್ಬಿ ಓಡಾಡ್ತೀನಿ. ಬರಲಿ, ನಿನ್ನ ಕಣ್ಣಲ್ಲಿ ರಕ್ತ ಬರಲಿ. ಸಾಂಗತ್ಯದಲ್ಲಿ ಇಂತಹ ಚಾಂಚಲ್ಯದ ಅಪಶ್ರುತಿ ಮೂಡಿಸಿದ್ರೆ ಅದರ ಪರಿಣಾಮವೆಂತಹದಾಗಿರುತ್ತದೋ ನಿನಗೂ ಅರ್ಥವಾಗಲಿ. ಮಂಗಳೂರಿ ಹೆಂಗಸನ್ನ ಕರೆಸ್ಕೊಂಡೆ, ನನಗೆ ಅದು ನೋವಿನ ಸಂಗತಿ ಅಂತ ಅನ್ನಿಸ್ಲಿಲ್ಲ. ಗಂಡು ದೇಹದ ವಾಂಛೆಗಳು ಎಂಥವಿರುತ್ತವೋ ನನಗೇನು ಗೊತ್ತು. ಇಷ್ಟಕ್ಕೂ ಮಂಗಳೂರಿ ಹುಡುಗಿ ಎಂಬುದೊಂದು ಶರೀರ, ಕೇವಲ ದೇಹ. ಅದನ್ನ ನೀನು ಮೋಹಿಸು, ನನಗೆ ದುಃಖವಿಲ್ಲ. ಮೋಹ ಬಲುಬೇಗ ಸಾಯುತ್ತದೆ. ಆದರೆ ಊರ್ಮಿಯನ್ನ ಪ್ರೀತಿಸಬಾರದಿತ್ತು ನೀನು. ಅದೊಂದು ಪಾಠವನ್ನ ನಿನಗೆ ತಿರುಗಿ ಕಲಿಸದೆ ನಾನು ಸ್ಥಿಮಿತಕ್ಕೆ ಬರಲಾರೆ. ಯಾವತ್ತೋ ಅಲ್ಲ ದೇವು ಬಾಸ್ಟರ್ಡ್, ಇವತ್ತೇ ಈಗಲೇ ಆಗ್ಬಿಡ್ಲಿ. ಹಾಗಂತ ನಿರ್ಧರಿಸಿದವಳೇ ಯಾವುದೋ ಹುಚ್ಚು ಆವೇಶಕ್ಕೆ ಬಿದ್ದವಳಂತೆ ಬಲದ ಬೀದಿಯಲ್ಲಿ ಸರಸರನೆ ನಡೆದು ಟೆಲಿಫೋನ್ ಬೂತಂದರ ಗೂಡು ಹೊಕ್ಕಳು. ಬಾಯ್ಸ್ ಹಾಸ್ಟೆಲಿನ ನಂಬರು ಹುಡುಕಬೇಕಾಗಿಲ್ಲ, ಆದರೆ ಅವನ ರೂಮ್ ನಂಬರ್ ಗೊತ್ತಿಲ್ಲ. ನಂಬರ್ಗೇನಂತೆ? ಹಲೋ, ನಾನು ಪ್ರಾರ್ಥನಾ ಮಾತಾಡ್ತಾ ಇರೋದು. ದೇವಶಿಶು ರೂಮ್ಮೇಟ್ ಇದ್ದಾರಲ್ಲ ಸುಜಯ್, ಸುಜಯ್ ಮೆಲ್ಹೋತ್ರ ಅವ್ರನ್ನ ಸ್ವಲ್ಪ ಅರ್ಜೆಂಟಾಗಿ ಕರಿತೀರಾ?
ಅಂತ ಅಂದ್ಬಿಟ್ಲು. ಒಂದು ಕ್ಷಣದ ಮಟ್ಟಿಗೆ ತನ್ನ ವರ್ತನೆಗೆ ತನಗೇ ವಿವರಣೆ ದೊರಕದಂತಾಯ್ತು. ಎಲ್ಲ ಬಿಟ್ಟು ಸುಜಯ್ ಮೆಲ್ಹೋತ್ರನೇ ಯಾಕೆ ಬೇಕಾಗಿತ್ತು? ತನ್ನ ಮನಸ್ಸು ತನಗೇ ಗೊತ್ತಿಲ್ಲದೆ ಈ ಹಿಂದೆ ಯಾವಾಗಲಾದರೂ ಅವನ ಕುರಿತಾಗಿ ಯೋಚನೆ ಮಾಡಿತ್ತಾ? No chance. ಮನಸ್ಸು ದೇಬುವಿನ ಧ್ಯಾನದಲ್ಲಿ ಮುಳುಗೋಗಿತ್ತು. ಸುಜಯ್ ಅಪ್ಪಿತಪ್ಪಿ ಕೂಡ ನೆನಪಾಗ್ತಾ ಇರಲಿಲ್ಲ. ಇವನಾಗಿ ಮೇಲ್ಬಿದ್ದು ಸುಜಯ್ ಬಗ್ಗೆ ಹೇಳಲು ಶುರುವಿಟ್ರೆ ಬೇರೆ ಏನಾದರೂ ಮಾತಾಡಿ ದೇಬು ಅಂತ ಅಂದ್ಬಿಡ್ತಾ ಇದ್ಲು. ಸ್ಫುರದ್ರೂಪಿ ಏನೋ ನಿಜ, ಆದರೆ ಸುಜಯ್ ಬಗ್ಗೆ ತಾನು ಯಾವತ್ತೆಂದರೆ ಯಾವತ್ತೂ ಈ ನಿಟ್ಟಿನಲ್ಲಿ ಆಲೋಚನೆ ಮಾಡಿರಲಿಲ್ಲ. ಹಾಗಾದ್ರೆ ಇವತ್ತ್ಯಾಕೆ ಬಾಯ್ಸ್ ಹಾಸ್ಟೆಲ್ಲಿಗೆ ಫೋನ್ ಮಾಡಿ ಅವನನ್ನೇ ಕರೀರಿ ಅಂತ ಅಂದ್ಬಿಟ್ಟೆ? ಅದೇಕೋ ಪ್ರಾರ್ಥನಾಳ ಮುಖದಲ್ಲಿ ಒಂದು ವಿಜಯದ ನಗೆ ಲಾಸ್ಯವಾಡದಂತಾಯಿತು. ದೇಬುವಿನ ನೆಮ್ಮದಿ, ಅಹಂಕಾರ, ಸಂತೋಷಗಳನ್ನೆಲ್ಲ ಭಿನ್ನ ಭಿನ್ನವಾಗಿ ಹೋಗ್ಬೇಕಂದ್ರೆ ಅವನೇ ಆಗಬೇಕು. ತೀರ ಹತ್ತಿರದ ಗೆಳೆಯ, ಪ್ರತಿಯೊಂದರಲ್ಲೂ ದೇಬುವನ್ನ ತನಗಿಂತ ಸುಪೀರಿಯರ್ ಅಂತ ಅಂದ್ಕೊಂಡಿರೋ ಹುಡುಗ. ದೇಬುವಷ್ಟು ಶ್ರೀಮಂತನಲ್ಲ, ಅವನಷ್ಟು ಬುದ್ಧಿವಂತನಲ್ಲ, ಆಳ್ತನವೂ ಅಂಥದ್ದಿಲ್ಲ, ರೂಪು ಕೂಡ ಹೇಳಿಕೊಳ್ಳುವಂತಹುದ್ದಲ್ಲ. ಆದ್ರೆ ನೋಡ್ತಿರು ದೇಬು, ನಿನ್ನನ್ನ ಧಿಕ್ಕರಿಸಿ ನಿನಗಿಂತ ಇನ್ಫೀರಿಯರ್ ಆದವನೊಂದಿಗೆ ಹೆಗಲು ತಬ್ಬಿ ಅಲೀತೇನೆ. ಇಡೀ ಕಾಲೇಜು ನಗಬೇಕು ನಿನ್ನನ್ನ ನೋಡಿ. ಏನಂದೆ ಏನಂದೆ ಮಾಸ್ಟರ್ ಫ್ಲರ್ಟ್ ಅಲ್ವಾ ನೀನು? ನನ್ನನ್ನ ಅನುನಯಿಸುತ್ತಲೇ ಊರ್ಮಿ ದೀದಿಯ ಆಂತರ್ಯಕ್ಕೆ ಕೈ ಹಾಕಿದ ಕನ್ನಿಂಗ್ ಫೆಲೋ. ನೀನು ಮಾಡಿದ್ದನ್ನೇ ನಾನು ಮಾಡಲಿಕ್ಕೆ ಆಗೋದಿಲ್ಲ ಅಂತ ಅಂದ್ಕೊಳ್ತಾ ಇದ್ದೀಯಾ? ನೋಡ್ತಿರು ಅಂತ ಅಂದ್ಕೊಳ್ಳುವಷ್ಟರಲ್ಲೇ ಅತ್ತಲಿಂದ ಸುಜಯ್ ಹಿಯರ್ ಎಂಬ ದನಿ ಕೇಳಿಸ್ತು. ತಕ್ಷಣ ಬನ್ನಿ, ನಿಮ್ಮಲ್ಲಿ ಕಾರಿಲ್ಲ ಅಂತ ನನಗೆ ಗೊತ್ತು, ಬೈಕಲ್ಲೇ ಬನ್ನಿ. ಇವತ್ತು I am best dressed, ತುಂಬ ಒಳ್ಳೆ ಮೂಡಲ್ಲಿದ್ದೀನಿ. ಹರಿಹರದ ರಸ್ತೆಯಲ್ಲಿ ನೀವು ಎಷ್ಟು ಫಾಸ್ಟಾಗಿ ಗಾಡಿ ಓಡಿಸಿದ್ರೆ ಅಷ್ಟು ಒಳ್ಳೆ ಕಂಪನಿ ಆಗ್ತೀನಿ. ನನಗೊಂದು ಡ್ರಿಂಕ್ ಬೇಕು ಪ್ಲೀಸ್ ಸುಜಯ್ ಅಂದೇ ಬಿಟ್ಲು ಪ್ರಾರ್ಥನಾ. ಆದರೆ ಪ್ರಾರ್ಥನಾ, ದೇವು ಏನಾದರೂ? ಸುಜಯ್ ನಡುಗ್ದ. ಹೆಲ್ ವಿತ್ ಹಿಮ್, ನೀವು ಹೊರಟು ಬನ್ನಿ ಅಂದವಳೆ ಕ್ರೆಡಲ್ನ ನಾಲ್ಗೆ ಅಮುಕ್ಬಿಟ್ಲು. ಬೂತ್ನವನಿಗೆ ಹಣ ಕೊಟ್ಟು ಮತ್ತೆ ರಸ್ತೆಗೆ ಬರ್ತಾ ಇದ್ದ ಘಳಿಗೆಯಲ್ಲೇ, ಅರೇರೆ ಅವನೇನೋ ನನ್ನ ರೂಮ್ಮೇಟ್ ಜೊತೆಯಲ್ಲಿ ಸಂಬಂಧ ಇರಿಸ್ಕೊಂಡ ಅಂತ ಹೇಳಿ ನಾನು ದೇಬುವಿನ ರೂಮ್ಮೇಟ್ ಸುಜಯ್ನೊಂದಿಗೆ ಡಾಬಾಕ್ಕೆ ಹೊರಟದ್ದು ಎಂಥ ಕಾಕತಾಳೀಯ ಅಲ್ವಾ? ಕ್ಷಣದ ಮಟ್ಟಿಗೆ ಒಂದು ಅಚ್ಚರಿಯನ್ನ ಅನುಭವಿಸಿದ ಪ್ರಾರ್ಥನಾ ಮರುಕ್ಷಣವೇ ಅದನ್ನ ಆನಂದಿಸತೊಡಗಿದಳು. ನಾಲ್ಕು ಹೆಜ್ಜೆ ನಡೆಯೋದ್ರೊಳಗಾಗಿ ಕಡುಗಪ್ಪು ಟೀ ಶರ್ಟ್, ಬಿಳಿ ಪ್ಯಾಂಟ್ ಮತ್ತು ಪುಟಾಣಿ ಕನ್ನಡಕ ಹಾಕಿಕೊಂಡಿದ್ದ ಸುಜಯ್ ತನ್ನ ಯಮಹಾ ಮೊಬೈಕಿನ ಮೇಲೆ ಅವಳ ಎದುರಿಗೆ ಪ್ರತ್ಯಕ್ಷನಾಗಿದ್ದ. ಅವನ ಕಣ್ಣಲ್ಲಿ ಒಂದು ಆಶ್ಚರ್ಯವಿತ್ತು. ಚಕ್ಕನೆ ಮೊಬೈಕಿನ ಹಿಂದಿನ ಸೀಟಿಗೆ ಹತ್ತಿದವಳೆ ಸುಜಯ್ನ ಬೆನ್ನು ಬಲಗೈಲಿ ಹಿಡ್ಕೊಂಡ್ಲು.
ಇವತ್ತು ಸೀರೆಯ ಬದಲು ಚೂಡಿ ಧರಿಸಿ ಬಂದಿದ್ರೆ ಒಳ್ಳೇದಿತ್ತು ಅಂತ ಅನ್ನಿಸ್ತು. ನಿಧಾನವಾಗಿ ಪೂನಾ ರಸ್ತೆಯ ಕಡೆಗೆ ಸುಜಯ್ನ ಮೊಬೈಕು ಚಲಿಸ್ತಾ ಇದ್ರೆ ಬೀಸಿ ಬಂದ ಗಾಳಿ ಹೇಳ್ತು, ಸುಜಯ್ ಸ್ವಲ್ಪ ಹೊತ್ತಿಗೆ ಮುಂಚೆ ಸ್ನಾನ ಮಾಡಿದ್ದಾನೆ. ಎಂಥದ್ದೋ ಪೌಡ್ರು ಬೆನ್ನ ಕಣಗಳ ಮೇಲಿನಿಂದ ಎದ್ದು ಬರ್ತಾ ಇದೆ. ಪುನುಗಿನ ಬೆಕ್ಕಿನಂತೆ ಘಮಗುಡುತ್ತಾ ಇದ್ದಾನೆ. ಡ್ರೈವ್ ಮಾಡುತ್ತಾ ಮಾಡುತ್ತಾ ಯಾವುದೋ ಹಳೆಯ ಹಾಡು ಗುನುಗ್ತಾ ಇದ್ದಾನೆ. ಅವನ ಭುಜವನ್ನ ಮತ್ತಷ್ಟು ಬಿಗಿಯಾಗಿ ಹಿಡ್ಕೊಂಡ್ಲು. ದೇಬು ಅದೆಲ್ಲೋ ದೂರದಲ್ಲಿ ನರಳದಂತಾಯ್ತು. ತಮಾಷೆ ಏನಲ್ಲ, ಸುಮ್ಮನೆ ದೇಬುವನ್ನ ನೋಯಿಸೋದಕ್ಕೆ ಒಂದು ನೆಪವಾಗಿ ಸುಜಯ್ನನ್ನ ಈ ರಾತ್ರಿಯಲ್ಲಿ ಹೊರಡಿಸ್ಕೊಂಡು ಬಂದದ್ದೂ ಅಲ್ಲ. ಇಡೀ ಮಧ್ಯಾಹ್ನ ಆ ಮಂಗಳೂರಿ ಶರೀರದೊಂದಿಗೆ ದೇಬು ಹೊರಳಾಡಬಹುದಾದರೆ ನಾನು ಡಾಬಾ ತಲುಪೋ ತನಕ ಸುಜಯ್ನ ಬೆನ್ನು ಅವಚಿಕೊಂಡು ಕುಳಿತಿರಬಲ್ಲೆ. ಹೊತ್ತಲ್ಲದ ಹೊತ್ತಿನಲ್ಲಿ ಊರ್ಮಿಳಾ ದೇಬು ಮರ್ಸಿಡಿಸ್ನಲ್ಲಿ ಅಲೆಯಬಹುದಾದರೆ ನಾನು ಕೂಡ ಸುಜಯ್ನೊಂದಿಗೆ ಡಾಬಾದ ನಸುಕು ಬೆಳಕಿನಲ್ಲಿ ವೈನ್ ಕುಡಿದು ಕಣ್ಣಿಗೆ ಕಣ್ಣು ಬೆರೆಸಬಲ್ಲೆ. ಈ ರಾತ್ರಿ ನಿಜಕ್ಕೂ ಸಂತೋಷವಾಗಿ ಕಳೀಲಿ, ಸಾಯ್ಲಿ ದೇಬು, ದೇಬು ಬಾಸ್ಟರ್ಡ್ ತನಗ್ತಾನೆ ಹೇಳ್ಕೊಂಡ್ಲು. ಡಾಬಾದಲ್ಲಿ ಅವರದೇ ಕಾಲೇಜಿನ ನಾಲ್ಕಾರು ಜೋಡಿಗಳು ಇದ್ದಿದ್ದು ಕಂಡು ಪ್ರಾರ್ಥನಾಳಿಗೆ ಇನ್ನಷ್ಟು ಖುಷಿಯಾಯಿತು. ನಾಳೆ ಬೆಳಗ್ಗೆ ಮುಟ್ಟುತ್ತದೆ ದೇಬುವಿಗೆ ಸುದ್ದಿ. ಡಾಬಾದ ಹುಡುಗನನ್ನ ಕರೆದು ತಾನೇ ಆರ್ಡರ್ ಮಾಡಿದ್ಲು. ಸುಜಯ್ ವಿಸ್ಕಿ ಕುಡಿಯುವ ಹುಕಿಯಲ್ಲಿದ್ದ, ಆದರೆ ತುಂಬಾ ಮಾತಿನವನಲ್ಲ. ತನಗೊಂದು ಜಿನ್ ಹೇಳಿಕೊಂಡು ತಾನಾಗಿಯೇ ಮಾತಿಗೆ ಇಳಿದಳು ಪ್ರಾರ್ಥನಾ. ಅದ್ಯಾಕೆ ಇವತ್ತು ನನ್ನ ನೆನಪಾಯಿತು? ದೇಬು ಎಲ್ಲಿ? ಸುಜಯ್ ಕೇಳ್ದ. ಹೀಸ್ ವಿತ್ ಊರ್ಮಿಳಾ ಅಂದವಳ ದನಿಯಲ್ಲಿ ಪಸೆ ಇರಲಿಲ್ಲ. ಓ, ಅದಕ್ಕೋಸ್ಕರ ನಾನ್ ನೆನ್ಪಾದ್ನಾ? ಕೆಣಕ್ತಾ ಇದ್ದ ಸುಜಯ್. ನೀವು ಯಾವತ್ತೂ ನನಗೆ ಇಷ್ಟವಾಗೋ ವ್ಯಕ್ತಿ, ಹೇಳ್ಕೊಳ್ಳೋಕೆ ಧೈರ್ಯ ಆಗಿರ್ಲಿಲ್ಲ ಅಷ್ಟೆ. ನಿಮ್ಮ ಜೊತೆ ಸಂಗೀತದ ಬಗ್ಗೆ ಡಿಸ್ಕಸ್ ಮಾಡಬೇಕು ಅಂತ ಅನ್ನಿಸ್ತು. ಚಿಕ್ಕಂದಿನಿಂದಲೂ ಸಂಗೀತ ಅಂದ್ರೆ ನನಗೆ ತುಂಬ ಆಸಕ್ತಿ, ಆದರೆ ಎಲ್ಲೋ ಅಪಸ್ವರ ಆಗೋಯ್ತು. I am sorry, ಏನೇನೋ ಮಾತಾಡ್ತಾ ಇದ್ದೀನಿ. ನೇರವಾಗಿ ನಿಮಗೆ ಹೇಳಬೇಕಾಗಿರೋ ವಿಷಯ ಬೇರೆನೇ ಇದೆ. I think ನಾನು ನಿಮ್ಮನ್ನ ಇಷ್ಟಪಡ್ತಿದ್ದೀನಿ ಅಂದ್ಬಿಟ್ಲು. ಸುಜಯ್ ಮೂರನೇ ವಿಸ್ಕಿಯನ್ನ ಬರಿದು ಮಾಡಿ ಅವಳ ಕಣ್ಣುಗಳನ್ನೇ ದಿಟ್ಟಿಸಿ ನೋಡ್ತಾ ಇದ್ದ. ಮಾದಕವಾಗಿ ನಕ್ಕಳು ಪ್ರಾರ್ಥನಾ. ಇಡೀ ರಾತ್ರಿ ಇಷ್ಟೇ ಮಾದಕವಾಗಿ ಇರ್ತದ? ಇದ್ದರೆ ಅದೆಷ್ಟು ಚೆನ್ನ ಅಂತ ಅಂದ್ಕೊಂಡ್ಲು. ಆದರೆ ನಾಲ್ಕನೆಯ ಲಾರ್ಜ್ ಮುಗಿಯೋ ಹೊತ್ತಿಗೆ ಸುಜಯ್ ಮೊದಲಿನ ಮನುಷ್ಯನಾಗಿರ್ಲೇ ಇಲ್ಲ. ಅವಳ ಪಾಲಿಗೆ ಅದು ಅಷ್ಟೊಂದು ಯಾತನಾಮಯ ರಾತ್ರಿ ಆಗಿರದೆ ಹೋಗಿದ್ದಿದ್ರೆ ಮಧ್ಯರಾತ್ರಿಯ ಹೊತ್ತಿಗೆ ಅವಳು ಆ ಮನೆಯ ಕದ ತಟ್ಟಿ, ದೇವ್ ಬಾಬು ಎಂದು ನಿಸ್ಸಹಾಯಕ ದನಿಯಲ್ಲಿ ಕೂಗ್ತಾ ಇರಲಿಲ್ಲ. ಬೇಟೆಗಾರ ಔಚಿ ಅಂಗೈಯಲ್ಲಿ ಹಿಡಿದುಕೊಂಡ ಹಕ್ಕಿಯ ಎದೆ ಢವಗುಡುವಂತೆ ಢವುಗುಡುತ್ತಾ ಇತ್ತು ಪ್ರಾರ್ಥನಾಳ ಗುಂಡಿಗೆ. ಅಂಥ ಅರ್ಧ ರಾತ್ರಿಯಲ್ಲೂ ರವಿಕೆ ತೊಯ್ದು ಹೋಗುವಷ್ಟು ಬೆವತಿದ್ದಳು. ದೇಬುವಿನ ಮನೆಯ ಎದುರಿಗಿನ ಪ್ಯಾಸೇಜಿನ ಕತ್ತಲಲ್ಲಿ ನಿಂತು ಕೊಂಚ ಹೊತ್ತು ಉಸಿರಿನ ಗುಕ್ಕು ತಿರುಗಿಸ್ಕೊಂಡ್ಲು. ಮೊದಲು ಮನಸ್ಸು ಹಿಡಿತಕ್ಕೆ ಬರಲಿ, ಉಸಿರಾಟ ಕ್ರಮೇಣ ಸ್ಥಿಮಿತಕ್ಕೆ ಬರುತ್ತದೆ. ಬೆವತ ಹಣೆಯನ್ನ ಸೆರಗಿನ ತುದಿಯಲ್ಲಿ ಒರೆಸ್ಕೊಂಡ್ಲು. ಧುಮ್ಮಿಕ್ಕಿ ಬರುತ್ತಾ ಇದ್ದ ಅಳುವನ್ನ ಕೊಂಚ ಹರಿಯಲು ಬಿಟ್ಟರೂ ಆ ರಾತ್ರಿಯ ನೀರವತೆಯಲ್ಲಿ ಅದು ಹಿಡಿತಕ್ಕೆ ಸಿಕ್ಕದಂತೆ ದೊಡ್ಡ ದನಿಯ ರೋದನವಾಗಿ ಬಿಟ್ಟೀತು ಅಂತ ಅನಿಸಿ ಅಳುವನ್ನೆಲ್ಲ ದವಡೆಗಳಲ್ಲಿ ಇಂಗಿಸಿಕೊಂಡಳು. ತನ್ನ ಬದುಕಿನ ಯಾವ ರಾತ್ರಿಯೂ ಇಷ್ಟು ಭಯಾನಕವಾಗಿರಲಿಲ್ಲ. ಸುಜಯ್ ಮೆಲ್ಹೋತ್ರ ಎಂಥ ಕ್ರೂರಿ, ಅಪ್ಪನಿಗಿಂತಲೂ. ದೇಬು ಚಿಕ್ಕ ದನಿಯಲ್ಲಿ ಕೂಗಿ ಅವಳು ಕದ ತಟ್ಟುತ್ತಾ ಇದ್ಲು. ಮೊದಲು ಒಳಗಿನಿಂದ ಯಾವ ಕದಲಿಕೆಯ ಸದ್ದು ಕೇಳಿಸಲಿಲ್ಲ. ಮೂರನೆಯ ಸಲ ಕೊಂಚ ಬಲವಾಗಿ ಬಾಗಿಲು ತಟ್ಟಿದವಳಿಗೆ ಒಳಕೋಣೆಯ ಮಂಚದ ಮೇಲೆ ಯಾರೋ ಹೊರಳಾಡಿದ್ದು ಸದ್ದು ಕೇಳಿಸ್ತು. ದೇಬು ಮತ್ಯಾರೊಂದಿಗೋ ಇಲ್ಲ ತಾನೆ? ದೇವರೇ, ಅದೊಂದು ಶಿಕ್ಷೆ ಕೊಟ್ಟುಬಿಡಬೇಡ ತನಗ್ ತಾನೇ ಹೇಳ್ಕೊಂಡ್ಲು ಪ್ರಾರ್ಥನಾ. ಮತ್ತದೇ ಮಂಗಳೂರಿ ಹುಡುಗಿ, ಇನ್ಯಾವುದೋ ಅನಿಷ್ಟ ಮುಖದ ಹೆಂಗಸು, ಕಾವೇರಮ್ಮನ ಮನೆಯ ಇನ್ನೊಂದು ಹೆಣ್ಣು, ಅಥವಾ ಯಾರಿಗೊತ್ತು ಊರ್ಮಿಳ ಯಾಕೆ ಬಂದಿರಬಾರ್ದು? ಅಷ್ಟೊಂದು ಅಸಹ್ಯ ಪಟ್ಕೊಂಡು ದೇಬು the bastard ಎಂದು ಅಂತಿಮವಾಗಿ ತೀರ್ಮಾನಿಸಿ ಅವನ ಎಲ್ಲ ವಂಚನೆಗಳಿಗೂ ಪ್ರತಿವಂಚನೆ ಮಾಡ್ತಾ ಇದ್ದೀನಿ ಎಂದ ಶಪಥ ತೊಟ್ಟು ಇಲ್ಲಿಂದ ಹೊರಟು ಹೋದ ನಾನೇ ಅರ್ಧ ರಾತ್ರಿ ಕಳೆಯೋದ್ರೊಳಗಾಗಿ ಹಿಂತಿರುಗಿರುವಾಗ ಊರ್ಮಿಳ ಯಾಕೆ ಹಿಂತಿರುಗಿರಬಾರದು? ಊರ್ಮಿಳ ದೇಬು ಒಟ್ಟಿಗೆ ಇರ್ತಾರ? ಅಸಲಿಗೆ ಸುಜಯ್ ಮೆಲ್ಹೋತ್ರ ಅವತ್ತು ರಾತ್ರಿ ಮಾಡಿದ್ದಾದ್ರೂ ಏನು?